Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಕೃಷ್ಣ ಜನ್ಮಾಷ್ಟಮಿ ವಿಶೇಷವಾಗಿ ಒಂದು ಸ್ವೀಟ್ ರೆಸಿಪಿ ಮಾಡಿ ತೋರ್ಸದೇನಿ, ಅವಲಕ್ಕಿ ಉಂಡಿ. ಇದನ್ನ ಸುಲಭವಾಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಉಂಡಿ ಮಾಡಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಅವಲಕ್ಕಿ ಬೇಕು. ನಾ ಇಲ್ಲಿ 1 ಕಪ್ ಅವಲಕ್ಕಿ ತಗೊಂಡೇನು, ಮೀಡಿಯಂ ಸೈಜ್ದು. ನೀವು ದಪ್ಪ ಅವಲಕ್ಕಿ ತಗೊಂಡ್ ಬಿ ಮಾಡ್ಕೋಬಹುದು. ಅದ್ರ ತಳಗ್ ಪೇಪರ್ ಅವಲಕ್ಕಿ ಬರ್ತಾವಲ್ಲ, ಅವತ್ತನ್ ತಗೊಂಡ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಒಂದ್ ಅರ್ಧ ಕಪ್ ಆಗೋಷ್ಟು ಶೇಂಗಾ ಬೀಜ, ಒಂದ್ ಕಾಲ್ ಕಪ್ ಆಗೋಟ ಒಣ ಕೊಬ್ಬರಿ ತುರಿದು ಇಟ್ಕೊಂಡೆ ನಾನು. ಒಂದ್ ಅರ್ಧ ಕಪ್ ಬೆಲ್ಲ ತಗೊಂಡೇನು. 1 ಕಪ್ ಅವಲಕ್ಕಿಗೆ ಅರ್ಧ ಕಪ್ ಬೆಲ್ಲ ಕರೆಕ್ಟ್ ಆಗ್ತೈತಿ. ಒಂದ್ ಚಮಚ ಆಗೋಷ್ಟು ತುಪ್ಪ, ಡ್ರೈ ಫ್ರೂಟ್ಸ್ ಹುರ್ಕೊಳಕ. ಡ್ರೈ ಫ್ರೂಟ್ಸ್ ನಾ ಗೋಡಂಬಿ ಬಾದಾಮಿ ತಗೊಂಡೇನು, ನೀವು ಯಾವುದು ಹಾಕಿ ಮಾಡ್ಕೋಬಹುದು. ಒಂದೆರಡು ಏಲಕ್ಕಿ. ಈಗ ಅವಲಕ್ಕಿ ಹುರ್ಕೊಂಡು ನಾವು ಮೊದಲ ಇಲ್ಲಿ ನಾನು ಒಂದ್ ಕಡೆ ಕಾಯಕಿಟ್ಟಿದ್ದೆನು. ಈ ಅವಲಕ್ಕಿ ತಗೊಂಡೇವಲ್ಲ, ಇದನ್ನ ಹಾಕ್ತೇನು. ಅವಲಕ್ಕಿ ನಾನು ಮೊದಲ ಕ್ಲೀನ್ ಮಾಡಿ ಇಟ್ಕೊಂಡೆನು. ಇವನ್ನ ಹುರ್ಕೋಬೇಕು ನಾವ. ಒಂದ್ 3ರಿಂದ 4 ನಿಮಿಷ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಇವು ಅವಲಕ್ಕಿ ಅರಳ್ತಾವು, ಅಲ್ಲಿ ತನ ಹುರ್ಕೋಬೇಕು ನಾವ. ಈ ಉಂಡಿ ಮಾಡ್ಕೊಳ್ಳೋದ ಬಹಳ ಸಿಂಪಲ್ ಐತಿ, ಯಾರ್ ಬೇಕಾದ್ರೂ ಬಿ ಮಾಡ್ಕೋಬಹುದು. ಇವ್ ನೋಡ್ರಿ ಅವಲಕ್ಕಿ ಅರಳಿದಾವು. ಇವ್ ಹುರಿದಾವ. ಈಗ ತೆಗೆದಿಟ್ಕೋತೇನೆ ನಾ ಒಂದ್ ಪ್ಲೇಟ್ನ್ಯಾಗ. ಈಗ ಇದ ಕಡೆದಾಗ ಶೇಂಗಾ ಕಾಳು ಬಿ ಹುರ್ಕೊಳ್ಳೋನು. ಇವತ್ನು ಕ್ರಿಸ್ಪಿ ಆಗೋ ತರ ಹುರ್ಕೋಬೇಕು. ಶೇಂಗಾ ಕಾಳ ನೀವು ಬೇಕಂದ್ರೆ ಹೆಚ್ಚ ಕಡಿಮೆ ಬಿ ಮಾಡ್ಕೋಬಹುದು. ಇವ್ ನೋಡ್ರಿ ಶೇಂಗಾ ಕಾಳು ಹುರಿದವು, ಇವತ್ನು ತೆಗೆದಿಟ್ಕೋತೇನೆ ನಾ ಈಗ. ಈ ಇದ್ರಾಗ ಕೊಬ್ಬರಿ ಹಾಕೊಳ್ಳೋದ ನಾನು. ಕೊಬ್ಬರಿ ಏನ್ ಹುರ್ಕೋಬೇಕಂತಿಲ್ಲ, ನಾ ಹಂಗ ಒಂದ್ ಸ್ವಲ್ಪ ಬೆಚ್ಚಗ್ ಮಾಡ್ಕೊಳ್ಳೋದನು. ಇದೊಂದ್ ಸ್ವಲ್ಪ ಬೆಚ್ಚಗಾಗೈತಿ ಸಾಕು, ತಕೋತನ ಇದ್ನು ಬೀಗ. ಈಗ ಇದ ಕಡೆದಾಗ ಒಂದ್ ಚಮಚ ಆಗುವಷ್ಟ ತುಪ್ಪ ಹಾಕ್ತೇನೆ ನಾನು. ಈ ಬಾದಾಮಿ ಕಟ್ ಮಾಡಿ ಇಟ್ಕೊಂಡೆಲ್ಲ ಇವತ್ನ ಹಾಕ್ತಾನು. ನೀವು ಬೇಕಂದ್ರ ಪಿಸ್ತಾ ಮತ್ತ ದ್ರಾಕ್ಷಿ ಯಾವ್ದ್ ಬೇಕಲ್ಲ ಅದನ್ನ ಹಾಕಿ ಮಾಡ್ಕೋಬಹುದು. ಇವ್ ಒಂದ್ ಸ್ವಲ್ಪ ಹುರಿದವು. ಈಗ ಗೋಡಂಬಿ ಹಾಕ್ತಾನು. ಭಾಳ ಕೆಂಪಾಗಿ ಮಾಡ್ಕೊಳಕ್ ಹೋಗ್ಬೇಡ್ರಿ, ಒಂದ್ ಸ್ವಲ್ಪ ಹುರಿದ್ರ ಸಾಕು. ಇವ್ ಆಗಿದಾವು, ತಕ್ಕೋತೇನ ಈಗ. ಅವಲಕ್ಕಿ ಹುರಿದ್ ಇಟ್ಕೊಂಡಿದ್ದಿಲ್ಲ, ಇವು ಆರಿದಾವು. ಈಗ ಇವನ್ನ ಮಿಕ್ಸಿ ಜಾರ್ದಾಗ ಹಾಕಿ ಸಣ್ಣ ಮಾಡ್ಕೋಬೇಕು ನಾವ. ಪೂರಾ ಪೌಡರ್ ಆಗಿ ಮಾಡ್ಕೋಬಾರ್ದು, ಒಂದ್ ಸ್ವಲ್ಪ ತರಿ ತರಿಯಾಗಿರ್ಬೇಕು.
ಇದ್ ನೋಡ್ರಿ, ಇದನ್ನ ನಾನು ಈ ತರ ತರಿ ತರಿಯಾಗಿ ಪೌಡ್ರಾಗಿ ಮಾಡ್ಕೊಂಡೆನು. ಇದನ್ನ ತೆಗೆದು ಇಟ್ಕೊಂಡೆನು. ಶೇಂಗಾ ಕಾಳು ಹುರ್ಕೊಂಡಿದ್ದಿಲ್ಲ, ಅವತ್ನ ಸಿಪ್ಪೆ ತೆಗೆದು ಇಟ್ಕೊಂಡೆ ನಾನು. ಅವತ್ನು ಈಗ ಸಣ್ಣ ಮಾಡ್ಕೋತೇನು. ಇದ್ ನೋಡ್ರಿ, ಇದನ್ನು ತರಿ ತರಿಯಾಗಿ ಸಣ್ಣ ಮಾಡ್ಕೊಂಡೆ ನಾನು. ಈಗ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನಾವ. ನಾ ಇಲ್ಲೊಂದ್ ಬೌಲ್ ತಗೊಂಡೇನು. ಈ ಅವಲಕ್ಕಿ ಸಣ್ಣ ಮಾಡ್ಕೊಂಡೇವಲ್ಲ, ಇದನ್ನ ಮಿಕ್ಸ್ ಹಾಕೋತೇನೆ ಮೊದಲ. ಶೇಂಗಾ ಕಾಳ, ಈ ಕೊಬ್ಬರಿ ಹುರಿದು ಇಟ್ಕೊಂಡೇವಲ್ಲ ಇದನ್ನ, ಇವು ಡ್ರೈ ಫ್ರೂಟ್ಸ್ ಹುರಿದು ಇಟ್ಕೊಂಡೇವಲ್ಲ ಇವತ್ನು ಹಾಕ್ತೇನು. ಏಲಕ್ಕಿ ತಗೊಂಡಿಲ್ಲ, ಅದನ್ನ ಪೌಡರ್ ಮಾಡಿ ಇಟ್ಕೊಂಡೇನು, ಇದನ್ನು ಮಿಕ್ಸ್ ಮಾಡ್ತೇನು. ಎಲ್ಲ ಬಿ ಮಿಕ್ಸ್ ಮಾಡ್ರಿ. ಇದು ಮಿಕ್ಸ್ ಆಗೈತಿ. ಈಗ ನಾವು ಪಾಕ್ ಮಾಡ್ಕೊಳ್ಳೋನು. ಪಾಕ್ ಮಾಡ್ಕೊಳಕ ಡ್ರೈ ಫ್ರೂಟ್ಸ್ ಹುರ್ಕೊಂಡಿಲ್ಲ ನಾನು, ಅದ ಕಡೆ ಇಟ್ಕೊಂಡೇನು. ತುಪ್ಪದೈತದ, ಅದ್ರಾಗ ಬೆಲ್ಲ ಹಾಕ್ತಾನು. ಒಂದೆರಡು ಚಮಚ ಆಗುವಷ್ಟ ನೀರೇನ್ ಭಾಳ ಬೇಡ, ನೀರ್ ಹಾಕಿ ತಿರುವ್ಯಾಡ್ರಿ ಇದನ್ನ. ಇದನ್ನೇನ್ ನಾವ ಗಟ್ಟಿ ಪಾಕ್ ಮಾಡ್ಕೊಳ್ಳೋದ್ ಬೇಡ, ಬೆಲ್ಲ ಕರಿಗ್ರ ಸಾಕು. ನೀವು ಬೇಕಂದ್ರ ಬೆಲ್ಲನ ಮಿಕ್ಸಿದಾಗ ಹಾಕಿ ಪೌಡರ್ ಮಾಡಿ ಅದ್ರಾಗ ಮಿಕ್ಸ್ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಹಾಲ್ ಹಾಕಿ ಕಟ್ಕೋಬಹುದು ಉಂಡಿ. ಈ ತರ ಬಿ ಮಾಡ್ಕೋಬಹುದು, ಇಲ್ಲಂದ್ರ ಆ ತರ ಬಿ ಮಾಡ್ಕೋಬಹುದು. ಬೆಲ್ಲ ಜಜ್ಜಿ ಹಾಕೋದ್ರಿಂದ ಬೇಗನೆ ಕರಗ್ತತಿ, ಭಾಳ ಏನ್ ಟೈಮ್ ಹತ್ತುದಿಲ್ಲ ನಮಗ. ಬೆಲ್ಲದಾಗ ಏನ್ರ ಕಸರದು ಏತ್ ಅನಿಸ್ತಂದ್ರ ನೀವು ಇದನ್ನ ಸೋಶ್ ಹಾಕೋರಿ. ಇದ್ ನೋಡ್ರಿ ಕರಗೇತಿ. ಈಗ ನಾನು ಗ್ಯಾಸ್ ಬಂದ್ ಮಾಡ್ತೇನು. ಎಲ್ಲ ಈಗ ಇದನ್ನ ನಾವು ಮಿಕ್ಸ್ ಮಾಡಿದೇವಲ್ಲ, ಇದ್ರಾಗ ಹಾಕೋಬೇಕು ಇದನ್ನ. ಇದ್ ಬೆಲ್ಲ ಕರಗ್ಸ್ಕೊಂಡೇವಲ್ಲ, ಇದನ್ನ ಇದ್ರಾಗ ಮಿಕ್ಸ್ ಮಾಡ್ತೇನೆ ನಾನು. ಸುಡ್ತಿರ್ತೈತಿ, ಇದನ್ನ ಸ್ಪೂನ್ಲೆ ಎಲ್ಲಾ ಕಲಸ್ರಿ. ನೋಡ್ರಿ ಎಲ್ಲಾ ಮಿಕ್ಸ್ ಆಗೈತಿ ಇದೀಗ. ಇದನ್ನ ನಾನು ಹಾಕಿ ಕಲ್ಸಿದೇನು. ಒಂದೆರಡ್ ನಿಮಿಷ ಹಿಂಗ ಬಿಡ್ರಿ, ಆಮ್ಯಾಗ ಕಟ್ಕೊಂಡ್ ನಾವು ಉಂಡಿ. ಇದ್ ನೋಡ್ರಿ ಆರೇತಿ. ಇದ್ ನೋಡ್ರಿ ನೀವು ಆರಿದ ಬಳಕ ಹಿಂಗ ಡ್ರೈ ಆಗ್ತೈತಿ ಅದ. ಅವಲಕ್ಕಿ ಅದ್ ಪಾಕೆಲ್ಲ ಜಕ್ಕೋತೈತಿ. ಭಾಳ ಡ್ರೈ ಆತಂದ್ರ ಆಗ ನೀವ್ ಇಲ್ಲಿ ಒಂದೆರಡ್ ಚಮಚ ಆಗುವಷ್ಟ ಕಾಶಿದ ಹಾಲ ಮಿಕ್ಸ್ ಮಾಡಿ ಬಿ ಕಟ್ಕೋಬಹುದು. ಈಗ ನಾನು ಉಂಡಿ ಕಟ್ತಾನು.
ನಿಮ್ಗೆ ಎಷ್ಟು ದೊಡ್ಡ ಬೇಕಲ್ಲ ಅಷ್ಟು ದೊಡ್ಡ ಕಟ್ಕೋಬಹುದು. ನನ್ನ ಪಾಕ ಕರೆಕ್ಟಾಗಿ ಆಗೈತಿ, ಹೆಚ್ಚು ಇಲ್ಲ ಕಡಿಮೆ ಇಲ್ಲ. ನೋಡ್ರಿ ಎಷ್ಟು ಸುಲಭವಾಗಿ ಕಟ್ಕೋಬಹುದು ಉಂಡಿ. ಪಾಕ ಹೆಚ್ಚದು ಆಗಿತ್ತಂದ್ರ ಒಮ್ಮೊಮ್ಮೆ ನೀವು ಆ ಟೈಮ್ನ್ಯಾಗ ಶೇಂಗಾ ಕಾಳು ಇನ್ನೊಂದ್ ಸ್ವಲ್ಪ ಪೌಡ್ರ್ ಮಾಡಿ ಬಿ ಹಾಕೋಬಹುದು. ಇಲ್ಲಂದ್ರ ಹುರ್ಗಡ್ಲೆ ಇರ್ತಾವಲ್ಲ ಪುಟಾಣಿ, ಅದನ್ನು ಒಂದ್ ಸ್ವಲ್ಪ ಪೌಡ್ರ್ ಮಾಡಿ ಒಂದೆರಡು ಚಮಚ ಮಿಕ್ಸ್ ಮಾಡಿ ಬಿ ಕಟ್ಕೋಬಹುದು ಉಂಡಿ. ಎಲ್ಲ ಉಂಡಿನೂ ಕಟ್ಕೋತೇನೆ ನಾನು. ನೋಡ್ರಿ, ಒಂದು ಉಂಡಿ ನಾನು ನಿಮಗ ಒಡದ್ ತೋರಿಸ್ತೇನು. ಎಷ್ಟು ಸಾಫ್ಟ್ ಆಗಿ ಚಲೋ ಆಗಿ ಬಂದಾವ ಉಂಡಿ. ನೀವೂನ ಕೃಷ್ಣ ಜನ್ಮಾಷ್ಟಮಿಗೆ ಅವಲಕ್ಕಿ ಉಂಡಿ ಮಾಡ್ಕೋರಿ, ಬಹಳ ಸುಲಭವಾಗಿ ಮಾಡ್ಕೋಬಹುದು ಇವನ್ನ. ನನ್ನ ವಿಡಿಯೋ ಚಲೋ ಅನ್ನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.